ಮಳೆ ಬರ್ತಿತ್ತು, ಸಂಜೆನೂ ಆಗಿತ್ತು. ಈ ವೆದರಿಗೆ ಏನಾದರೂ ತಿನ್ನಬೇಕು ಅಂತಲೂ ಅನ್ನಿಸ್ತಿತ್ತು. ಸರಿ ಅಂತ ನಾನು ಹೋಗಿದ್ದೆ, ನಮ್ಮ ಅಮ್ಮಂಗೆ ಕೇಳಿದೆ, ಅಮ್ಮ ಏನಾದರೂ ಮಾಡ್ತೀಯಾ ಅಂತ ತಿನ್ನೋದಕ್ಕೆ. ಸರಿ ಅಂತ ನಮ್ಮಮ್ಮನೂ ಬಾ ಚಕ್ಕುಲಿ ಮಾಡೋದು ಹೇಳ್ಕೊಡ್ತೀನಿ ಅಂತ ಕಡಲೆ ಹಿಟ್ಟು, ಮೈದೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಉಪ್ಪು, ಖಾರ, ಜೀರಿಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಎಣ್ಣೆನ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿ, ಇದೇನು ಚಕ್ಕುಲಿ ಹೋಳು ಅಂತೀವಿ ನಾವು ಇದನ್ನು, ಇದರೊಳಗೆ ಆ ಹಿಟ್ಟನ್ನೆಲ್ಲ ನಾದಿ ಕೊಟ್ಟರು. ಅದ್ರ ಮುಚ್ಚಳನ ಮುಚ್ಚಿ ಈ ಥರ ನಾನು ಕೂಡ ರೌಂಡಿಗೆ ಪ್ರೆಸ್ ಮಾಡ್ತಾಯಿದ್ದೆ. ಪ್ರೆಸ್ ಮಾಡೋ ಗ್ಯಾಪಲ್ಲಿ ನನ್ನ ಅರ್ನಿಂಗ್ಸು ಆಗಿತ್ತು, ಅದನ್ನು ಕೂಡ ಚೆಕ್ ಮಾಡಿಕೊಂಡು ಈ ಥರ ಚಕ್ಕುಲಿನೆಲ್ಲ ಹೊತ್ತಾದಮೇಲೆ ಸ್ಟೌವ್ ಮೇಲೆ ಬಿಸಿ ಎಣ್ಣೆನ ಕಾಯೋದಕ್ಕಿಟ್ಟು, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಥರ ಒಂದೊಂದನ್ನೇ ಚಕ್ಕುಲಿನ ಎಣ್ಣೆ ಒಳಕ್ಕೆ ಹಾಕಿ ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕನೂ ಆ ಚಕ್ಕುಲಿನ ಫ್ರೈ ಮಾಡಬೇಕು. ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿದ್ರೆ ಮಾತ್ರ ಒಳಗಡೆ ಹಿಟ್ಟು ಕೂಡ ಬೆಂದಿರುತ್ತೆ. ಸುಮ್ಮನೆ ಹೈ ಫ್ಲೇಮಲ್ಲಿ ಇಕ್ಕಿದ್ರೆ ಮೇಲೆ ಒತ್ತೋಗುತ್ತೆ, ಒಳಗೆ ಬೆಂದಿರಲ್ಲ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ಆ ಎಣ್ಣೆಯಿಂದ ನಮ್ಮ ಚಕ್ಕುಲಿನ ತೆಗಿಬೇಕು ಆಚೆಗೆ. ತೆಗೆದ್ಮೇಲೆ ನೋಡಿ ನಮ್ಮ ಚಕ್ಕುಲಿ ರೆಡಿ. ಮಳೆ ಬರ್ತಿತ್ತು ಅಂತ ಚಕ್ಕುಲಿ ತಿಂತ ಕೂತ್ಕೊಂಡು ನನ್ನ ಅಂಡರಲ್ಲಿ ಜಾಯ್ನ್ ಆಗಿರೋ ನನ್ನ ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟು.
ಈ ವರ್ಕ್ ಹೇಗೆ ಮಾಡೋದು ಅನ್ನೋ ಡೀಟೇಲ್ಸ್ ಬೇಕು ಅಂದರೆ ನನಗೆ ನೀವು ಮೆಸೇಜ್ ಮಾಡಿ, ಫಾಲೋ ಮಾಡಿ.